ಇವತ್ತಿನ ಕಂಟೆಂಟ್ ಕಡೆ ಹೋಗೋಕ್ಕೂ ಮುಂಚೆ ವೆರೈಟಿ ಆಫ್ ಸಿನಿಮಾಸ್ಗಳು 2025ರಲ್ಲೇ ರಿಲೀಸ್ ಆಗಿದೆ. ಜನವರಿ ಆ್ಯಂಡ್ ಫೆಬ್ರವರಿ ಟೋಟಲ್ಲೇ 60ಕ್ಕಿಂತ ಜಾಸ್ತಿ ಸಿನಿಮಾಗಳು ಕನ್ನಡದಲ್ಲೇ ಸಿಗುತ್ತೆ. ಹೀಗಿದ್ದಾಗ ಕನ್ನಡ ಸಿನಿಮಾಗಳನ್ನ ನೋಡದೇ ಇದ್ದವರು, ಇಂಡಿಯನ್ ಸಿನಿಮಾಗಳನ್ನೇ ನೋಡದೇ ಇದ್ದವರು ಕೂಡ ಇದ್ದಾರೆ. ಅದು ಅವ್ರವ್ರ ಇಷ್ಟ. ಇದರಲ್ಲಿ ನೀವೆಷ್ಟು ಥಿಯೇಟರ್ಗೆ ಹೋಗಿ ಸಿನಿಮಾಗಳನ್ನ ನೋಡಿದಿರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಇವತ್ತಿನ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಇವತ್ತಿನ content more films less footfalls. ಸಿನಿಮಾಗಳ ಸಂಖ್ಯೆ ಜಾಸ್ತಿ ಆಗಿದೆ. ಲೆಕ್ಕ ಇಲ್ಲದಷ್ಟು ಸಿನಿಮಾಗಳು ಪ್ರತಿ ವರ್ಷ ಕೂಡ ಒಂದು ಆ್ಯಾವ್ರೇಜ್ ಆಗಿ 200ಕ್ಕಿಂತ ಜಾಸ್ತಿ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಕನ್ನಡ ಸಿನಿಮಾಗಳು. ಕಳೆದ 3-4 ವರ್ಷದ ರಿಪೋರ್ಟ್ ತಗೊಂಡ್ರು ಕೂಡ 200ಕ್ಕಿಂತ ಜಾಸ್ತಿ ಸಿನಿಮಾಗಳು ಕನ್ನಡದಿಂದ ರಿಲೀಸ್ ಆಗಿದೆ. ಇನ್ನು ಅದಕ್ಕೆ ಅಡಿಷ್ನಲ್ ಆಗಿ ಕನ್ನಡದಲ್ಲಿ ಡಬ್ ಆಗಿರೋ ಸಿನಿಮಾಗಳು ಜೊತೆಗೆ ಕನ್ನಡದಲ್ಲಿ ಡಬ್ ಆಗದೆ ಬೇರೆ ಭಾಷೆಯ ಸಿನಿಮಾಗಳು ಕೂಡ ರಿಲೀಸ್ ಆಗಿದೆ. ಇವನ್ನೆಲ್ಲ ತಗೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋದು ಲಾಜಿಕ್. 2024 first quarter first half of the year ನೋಡಿದ್ರೂ ಕೂಡ ಅಷ್ಟೊಂದು ಸಿನಿಮಾಗಳು ರಿಲೀಸ್ ಆಗಿಲ್ಲ. 2023ರಲ್ಲಿ ನೋಡೋಕ್ಕೋದ್ರೂ ಕೂಡ ಮೊದಲ 3 ತಿಂಗಳಲ್ಲೇ 70, ಹತ್ತತ್ರ 70 ಸಿನಿಮಾಗಳು ರಿಲೀಸ್ ಆಗಿತ್ತು. ಇನ್ನು 2023ರ ಅರ್ಧ ವರ್ಷ ಅಂತ ತಗೊಂಡ್ರೆ ಹತ್ತತ್ರ 120 ಗಡಿ ಸೇರುತ್ತೆ 2023ರಲ್ಲಿ. ಇನ್ನು ಆಗಲೇ ಹೇಳ್ದಂಗೆ ಕನ್ನಡದಿಂದನೇ 200ರಿಂದ 250 ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ರೆ ಬೇರೆ ಭಾಷೆ ಸಿನಿಮಾಗಳು ಕೂಡ ಇದಕ್ಕೆ ಆ್ಯಡಪ್ ಆಗುತ್ತೆ. ಹೀಗಿದ್ದಾಗ ಕೇವಲ ಫೆಬ್ರವರಿನಲ್ಲೇ 45ಕ್ಕಿಂತ ಜಾಸ್ತಿ ಸಿನಿಮಾಗಳು, ಹತ್ತತ್ರ 50 ಸಿನಿಮಾಗಳು ಅಂತಲೇ ಲೆಕ್ಕ ತಗೊಂಡ್ರು. ಜನವರಿದು ಕೂಡ ಆ್ಯಡ್ ಮಾಡಿದ್ರೆ ಇದರಲ್ಲಿ ಎಷ್ಟೋ ಸಿನಿಮಾಗಳು ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತ. ಕರ್ನಾಟಕದಲ್ಲಿ ಗೊತ್ತಿರೋ ಹಾಗೆ ಥಿಯೇಟರ್ ಸಂಖ್ಯೆಗಳು ಕಮ್ಮಿ ಆಗ್ತಾ ಇದೆ. ಇರೋ ಥಿಯೇಟರಲ್ಲಿ ಕೂಡ ಕನ್ನಡ ಸಿನಿಮಾಗಳು ಕಮ್ಮಿನೇ ಹಾಕೋದು. Adhipatra, Anamodaya, Ashok Kumar, Gajarama, mister Rani, Raju, James Bond, Siddalinguttu, Vishnupriya, Nimagondu Sihi Suddi, Teera Yaana, ಇನ್ನೂ ಹಲವಾರು. ಇನ್ನು ಕೆಲವೊಂದು ಸಿನಿಮಾಗಳ ಹೆಸರೇ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಶಬಾಷ್ ಬಡ್ಡಿ ಮಗ್ನೆ. ಇನ್ಫ್ಯಾಕ್ಟ್ ಸಿನಿಮಾನ ಜೆನ್ಯೂನ್ ಆಗಿ ಎಂಜಾಯ್ ಮಾಡೋರು, ಸಿನಿಮಾ ಮೇಲೆ ಆಸೆ ಇರೋರು ಕೂಡ, ನಮ್ಮಂಥವ್ರಿಗೂ ಕೂಡ ಎಷ್ಟೋ ಟೈಟಲ್ಗಳು ಕೇಳೇ ಇಲ್ಲ. ಶಾಬಾಷ್ ಬಡ್ಡಿ ಮಗ್ನೆ. ಈಗ ಹೇಳಿರೋ ಟೈಟಲ್ಗಳೇ ತುಂಬ ಕಮ್ಮಿ. ಈಗ ಹೇಳಿರೋ ಒಂದು 5-10 ಟೈಟಲ್ಸ್ಗಳಲ್ಲಿ ಕೆಲವೊಂದು ಸಿನಿಮಾಗಳನ್ನ ನೋಡಿದ್ದೀವಿ, ಕೆಲವೊಂದು ಸಿನಿಮಾಗಳಷ್ಟೇ ನೋಡೋಕ್ಕೆ ಸಿಗೋದು. ಇದರಲ್ಲೂ ಕೂಡ ಕೆಲವೊಂದು ಗೊತ್ತಿರೋದಿಲ್ಲ. ಈಗ ನಾನು ಹೇಳಿರೋ 5-10 ಟೈಟಲ್ಗಳಲ್ಲಿ ಕೆಲವೊಂದು ಬಿಟ್ಟರೆ ಇಂಥದ್ದೊಂದು ಸಿನಿಮಾ ಇದೆಯಾ ಅಂತ ಕೂಡ ಕೆಲವರು ಕೇಳ್ಬೋದು. ಈಗ ರಿಲೀಸ್ ಆಗಿರೋ ಎಷ್ಟೋ ಸಿನಿಮಾಗಳಲ್ಲಿ ಕೇವಲ ಟೈಟಲಿಂದನೇ ಒಂದು ಹೈಪ್ ಕ್ರಿಯೇಟ್ ಆಗುತ್ತೆ. ಅಕಸ್ಮಾತ್ ಹಾಗೆ ಕ್ರಿಯೇಟ್ ಆಗಿದೆ ಅಂತ ಅನ್ಕೊಳ್ಳೋಣ. ಆ ಸಿನಿಮಾಗಳು ಅಥವಾ ಅಂಥ ಒಂದು ಸಿನಿಮಾ ನೀವಿರೋ ಕಡೆ ರಿಲೀಸ್ ಆಗಿಲ್ಲ ಅಂತಂದರೆ ಇದೇ ಪರಿಸ್ಥಿತಿ ಇಲ್ಲಿ ಎಷ್ಟೋ ಸಲ ಆಗಿದೆ ನನಗೂ ಕೂಡ. ಆಗಿರೋರು ಕೂಡ DM ಮಾಡಿ ಅಥವಾ ಕಮೆಂಟ್ ಮಾಡಿ ಹೇಳಿರ್ತಾರೆ. Number of film inflation rate ಸಿಕ್ಕಾಪಟ್ಟೆ ಆಗೋಯ್ತು. ಒಂದು ಪ್ರಾಪರಾಗಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ರೆ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿರೋದು ಅಂತ ಅನ್ಸುತ್ತೆ. ಇದಕ್ಕೆ ಏನಾದರೂ ರಿಸ್ಟ್ರಿಕ್ಷನ್ ತರಬೇಕಾ? ಇಷ್ಟೇ ಸಿನಿಮಾ ರಿಲೀಸ್ ಆಗಬೇಕು ಅಂತ ಇದ್ರೆ ಇಂಡಸ್ಟ್ರಿಗೆ ಹೆಲ್ಪ್ ಆಗುತ್ತಾ? ಈ ಥರ ಒಂದು ರೂಲ್ಸ್ ಫಿಲಮ್ ಚೇಂಬರ್ನಲ್ಲಿ ಡಿಸ್ಕಸ್ ಆಗಬೇಕಾ? ಇದ್ರ ಬಗ್ಗೆ ನಿಮ್ಗೆ ಹೇಗನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಆದರೆ ಒಂದು ಡೌಟ್ ಅಂತೂ ಬಂದೇ ಬರುತ್ತೆ ಪ್ರತಿಯೊಬ್ಬರಿಗೂ, ಸಿನಿಮಾ ಚೇಂಬರ್, ಫಿಲಮ್ ಚೇಂಬರ್ ಅನ್ನೋದು ಏನಿದೆ ಅದಿನ್ನೂ ಇದೆಯಾ ಅಂತ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ SUBSCRIBE ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.